ಕತ್ತಲೆಯಂತೆಯೂ ವರ್ತಮಾನದ ಕರ್ತವ್ಯವೂ ಭಾರವೆಂದಲೂ ಮತ್ತು ಭೂತಕಾಲವೂ ನೋವಿನ ನೆನಪಾಗಿಯೂ ಉಳಿದು ಹೋಗಿದೆಯೇ? ನಿಮ್ಮ ವಿರೋಧಿಗಳು ಬೇರೆ ಯಾರೂ ಅಲ್ಲ, ಬದಲಿಗೆ ನಿಮ್ಮದೇ ಆಲೋಚನೆಗಳು, ನಿಮ್ಮದೇ ಭಾವನೆಗಳು ಮತ್ತು ನಿಮ್ಮದೇ ಭ್ರಮೆಗಳಾಗಿರುವ ಯುದ್ಧಭೂಮಿಯಲ್ಲಿ ನೀವು ಒಬ್ಬಂಟಿಯಾಗಿ ನಿಂತಿದ್ದೀರಿ ಎಂದು ಎಂದಾದರೂ ಅನಿಸಿದೆಯೇ? ಹೌದಾದರೆ ಈ ಕಥೆ, ಈ ಸಂವಾದ, ಈ ದಿವ್ಯಗೀತೆ ಕೇವಲ ನಿಮಗಾಗಿ. ಇಂದು ನಾವು ಸಾವಿರಾರು ವರ್ಷಗಳ ಹಿಂದೆ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಎರಡು ಸೇನೆಗಳ ನಡುವೆ ಹತಾಶೆಗೊಂಡ ಶಿಷ್ಯ ಮತ್ತು ದಿವ್ಯ ಗುರುವಿನ ನಡುವೆ ನಡೆದ ಜ್ಞಾನದ ಕುರಿತು ಚರ್ಚಿಸಲಿದ್ದೇವೆ. ಇದು ಶ್ರೀಮದ್ ಭಗವದ್ಗೀತೆಯ ಶಾಶ್ವತ ಸಂದೇಶ. ಇದನ್ನು ಕೇವಲ ಒಂದು ಧರ್ಮಗ್ರಂಥವೆಂದು ಪರಿಗಣಿಸುವುದು ಅದರ ವಿಶಾಲತೆಯನ್ನು ಸೀಮಿತಗೊಳಿಸಿದಂತೆ. ಇದು ವಾಸ್ತವವಾಗಿ ಮನೋವಿಜ್ಞಾನ, ತತ್ವಶಾಸ್ತ್ರ ಮತ್ತು ಕರ್ಮದ ಒಂದು ಜೀವಂತ ವಿಜ್ಞಾನವಾಗಿದ್ದು, ಪ್ರತಿಯೊಂದು ಯುಗದಲ್ಲಿಯೂ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರಸ್ತುತವಾಗಿದೆ. ನಮ್ಮ ಜೀವನದ ಯುದ್ಧಭೂಮಿಯಿಂದ ಓಡಿಹೋಗುವುದರಿಂದ ಶಾಂತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಬದಲಿಗೆ ನಮ್ಮ ಕರ್ತವ್ಯಗಳನ್ನು ಎದುರಿಸುವ ಮೂಲಕ, ನಮ್ಮ ಮನಸ್ಸನ್ನು ಗೆಲ್ಲುವ ಮೂಲಕವೇ ನಾವು ಪರಮಾನಂದವನ್ನು ಪಡೆಯಬಹುದು ಎಂಬುದನ್ನು ಇದು ನಮಗೆ ಕಲಿಸುತ್ತದೆ. ಈ ಪವಿತ್ರ ಜ್ಞಾನದ ಯಾತ್ರೆಯನ್ನು ಆರಂಭಿಸುವ ಮೊದಲು ಬನ್ನಿ, ನಾವೆಲ್ಲರೂ ಒಟ್ಟಾಗಿ ನಮ್ಮೊಳಗೆ ಕುಳಿತು ನಮಗೆ ಮಾರ್ಗದರ್ಶನ ನೀಡಲು ಸದಾ ಸಿದ್ಧನಿರುವ ಆ ಪರಮಚೇತನಕ್ಕೆ, ಆ ಸಾರಥಿಗೆ ನಮಸ್ಕರಿಸೋಣ. ಹೇ ಯೋಗೇಶ್ವರ ಶ್ರೀಕೃಷ್ಣ, ಹೇ ಪಾರ್ಥಸಾರಥಿ, ಇಂದು ನಮ್ಮ ಜೀವನದ ರಥದ ಲಗಾಮನ್ನು ನಿಮ್ಮ ಕೈಗೆ ತೆಗೆದುಕೊಳ್ಳಿ. ಯಾವುದು ಶ್ರೇಯಸ್ಕರವೋ ಅಂತಹ ಕರ್ತವ್ಯ ಪಥದಲ್ಲಿ ನಮ್ಮನ್ನು ನಡೆಸಿರಿ. ನಮ್ಮ ಮನಸ್ಸಿನಲ್ಲಿರುವ ಮೋಹ, ಭಯ ಮತ್ತು ಸಂಶಯದ ಮೋಡಗಳನ್ನು ನಿಮ್ಮ ಜ್ಞಾನದ ಬೆಳಕಿನಿಂದ ಚೂರು ಚೂರು ಮಾಡಿಬಿಡಿ. ಈ ದಿವ್ಯ ಜ್ಞಾನವನ್ನು ಗ್ರಹಿಸಲು ಒಂದು ಪಾತ್ರೆಯ ಅವಶ್ಯಕತೆಯಿದೆ ಮತ್ತು ಆ ಪಾತ್ರೆ ಭಕ್ತಿ ಮತ್ತು ಶ್ರದ್ಧೆಯಿಂದಲೇ ನಿರ್ಮಾಣವಾಗುತ್ತದೆ. ಆದ್ದರಿಂದ ನಿಮ್ಮ ಶ್ರದ್ಧೆಯನ್ನು ವ್ಯಕ್ತಪಡಿಸುತ್ತಾ ಕೆಳಗೆ ಕಮೆಂಟ್ನಲ್ಲಿ ಪೂರ್ಣ ಮನಸ್ಸಿನಿಂದ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ ಮತ್ತು ಈ ಜ್ಞಾನಯಜ್ಞದ ಭಾಗವಾಗಿ. ನಿಮ್ಮ ಈ ಭಾವವು ನಮಗೆ ಇನ್ನಷ್ಟು ಆಳಕ್ಕೆ ಇಳಿಯಲು ಪ್ರೇರಣೆ ನೀಡುತ್ತದೆ. ಹಾಗಾದರೆ ಬನ್ನಿ, ಈಗ ಆ ಐತಿಹಾಸಿಕ ಕ್ಷಣಕ್ಕೆ ಹಿಂತಿರುಗೋಣ, ಎಲ್ಲಿಂದ ಈ ಅಮೃತ ಜ್ಞಾನವು ಉಗಮವಾಯಿತು. ಕುರುಕ್ಷೇತ್ರದ ವಿಶಾಲವಾದ ಮೈದಾನ. ಎರಡೂ ಕಡೆಗಳಲ್ಲಿ ಸೇನೆಗಳು ಸಜ್ಜಾಗಿ ನಿಂತಿವೆ. ಶಂಖನಾದವಾಗಿದೆ, ಯುದ್ಧವು ಆರಂಭವಾಗುವುದರಲ್ಲಿದೆ. ಆ ಸಮಯದಲ್ಲಿ ಮಹಾನ್ ಧನುರ್ಧಾರಿ ಅರ್ಜುನನು ಭಗವಾನ್ ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ಹೇ ಅಚ್ಯುತ, ನನ್ನ ರಥವನ್ನು ಎರಡು ಸೇನೆಗಳ ನಡುವೆ ನಿಲ್ಲಿಸು. ಇದರಿಂದ ಈ ಯುದ್ಧವನ್ನು ಬಯಸುವ ಯಾವ ಯಾವ ಯೋಧರು ಇಲ್ಲಿ ನೆರೆದಿದ್ದಾರೆ, ಯಾರೊಂದಿಗೆ ನಾನು ಈ ಸಮರದಲ್ಲಿ ಸೆಣಸಾಡಬೇಕಾಗಿದೆ ಎಂಬುದನ್ನು ನೋಡುವೆನು. ಭಗವಂತ ಅರ್ಜುನನ ಸಖಾ ಮತ್ತು ಸಾರಥಿಯಾಗಿ ರಥವನ್ನು ಭೀಷ್ಮ ಪಿತಾಮಹ ಮತ್ತು ಗುರು ದ್ರೋಣಾಚಾರ್ಯರಂತಹ ಮಹಾನ್ ವ್ಯಕ್ತಿಗಳ ಮುಂದೆ ತಂದು ನಿಲ್ಲಿಸುತ್ತಾನೆ.
ಅರ್ಜುನನು ಎರಡೂ ಸೇನೆಗಳಲ್ಲಿ ತನ್ನ ಪ್ರೀತಿಪಾತ್ರರನ್ನೇ ನೋಡುತ್ತಾನೆ. ತನ್ನ ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜ, ಗುರು, ಸಹೋದರರು, ಪುತ್ರರು, ಮೊಮ್ಮಕ್ಕಳು ಮತ್ತು ಸ್ನೇಹಿತರು. ತನ್ನದೇ ಕುಟುಂಬವನ್ನು ತನ್ನ ಕಣ್ಣೆದುರೇ ಮರಣಕ್ಕೆ ಸಿದ್ಧವಾಗಿರುವುದನ್ನು ಕಂಡು ಅರ್ಜುನನ ಹೃದಯ ನಡುಗುತ್ತದೆ. ಅವನ ಶರೀರವು ಶಿಥಿಲಗೊಳ್ಳಲಾರಂಭಿಸುತ್ತದೆ, ಬಾಯಿ ಒಣಗುತ್ತದೆ ಮತ್ತು ಕೈಯಿಂದ ಅವನ ಪ್ರಖ್ಯಾತ ಗಾಂಡೀವಧನಸ್ಸು ಜಾರತೊಡಗುತ್ತದೆ. ಅವನು ಕರುಣೆ ಮತ್ತು ಶೋಕದಿಂದ ತುಂಬಿ ಹೇಳುತ್ತಾನೆ, ಹೇ ಕೃಷ್ಣ, ನನ್ನದೇ ಕುಲದವರನ್ನು ಕೊಂದು ನನಗೇನು ಸುಖ ಸಿಗುತ್ತದೆ? ನನಗೆ ವಿಜಯವೂ ಬೇಡ, ರಾಜ್ಯವೂ ಬೇಡ, ಸುಖವೂ ಬೇಡ. ಯಾರಿಗಾಗಿ ನಾವು ಇದೆಲ್ಲವನ್ನು ಬಯಸುತ್ತೇವೆಯೋ ಅವರೇ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಇಲ್ಲಿ ನಿಂತಿದ್ದಾರೆ. ನಾನಿವರೆಲ್ಲರನ್ನು ಹೇಗೆ ಕೊಲ್ಲಲಿ? ಅವರು ನನ್ನನ್ನು ಕೊಂದರೂ ಸರಿ, ಆದರೆ ನಾನು ಮೂರು ಲೋಕದ ರಾಜ್ಯಕ್ಕಾಗಿಯೂ ಇವರನ್ನು ಕೊಲ್ಲಲು ಬಯಸುವಿಲ್ಲ. ಇನ್ನು ಈ ಚಿಕ್ಕ ಭೂಮಿಯ ಮಾತೇನೋ? ನಮ್ಮದೇ ಕುಲವನ್ನು ನಾಶ ಮಾಡಿ ನಾವು ಘೋರ ಪಾಪಕ್ಕೆ ಭಾಗಿಯಾಗುತ್ತೇವೆ. ಕುಲನಾಶವಾದರೆ ಸನಾತನ ಕುಲಧರ್ಮಗಳು ನಾಶವಾಗುತ್ತವೆ. ಧರ್ಮನಾಶವಾದರೆ ಕುಲದಲ್ಲಿ ಪಾಪ ಹರಡುತ್ತದೆ. ಸ್ತ್ರೀಯರು ದೂಷಿತರಾಗುತ್ತಾರೆ. ಇದರಿಂದ ವರ್ಣಸಂಕರ ಸಂತಾನಗಳು ಹುಟ್ಟುತ್ತವೆ. ಈ ವರ್ಣಸಂಕರತೆಯು ಕುಲನಾಶಕರಿಗೂ ಮತ್ತು ಕುಲಕ್ಕೂ ಇಬ್ಬರನ್ನೂ ನರಕಕ್ಕೆ ತಳ್ಳುತ್ತದೆ. ಅಯ್ಯೋ, ರಾಜ್ಯ ಮತ್ತು ಸುಖದ ಲೋಭದಿಂದ ನಾವು ನಮ್ಮದೇ ಕುಟುಂಬವನ್ನು ನಾಶ ಮಾಡಲು ಸಿದ್ಧರಾಗಿದ್ದೇವೆ ಎಂಬುದು ಎಂತಹ ದುಃಖದ ಸಂಗತಿ. ಇದಕ್ಕಿಂತ ಶಸ್ತ್ರಹೀನನಾದ ನನ್ನ ಮೇಲೆ ಈ ಶಸ್ತ್ರಧಾರಿಗಳಾದ ಧೃತರಾಷ್ಟ್ರನ ಪುತ್ರರು ಪ್ರಹಾರ ಮಾಡಿ ನನ್ನನ್ನು ಕೊಂದು ಬಿಡುವುದು ಉತ್ತಮ. ಹೀಗೆ ಹೇಳಿ ಶೋಕದಿಂದ ಕಂಗೆಟ್ಟ ಮನಸ್ಸುಳ್ಳ ಅರ್ಜುನನು ತನ್ನ ಧನುರ್ಬಾಣಗಳನ್ನು ರಥದಲ್ಲಿಯೇ ಕುಳಿತು ಬಿಡುತ್ತಾನೆ. ಇದು ಕೇವಲ ಅರ್ಜುನನ ವಿಷಾದವಲ್ಲ, ಇದು ಜೀವನದ ಯಾವುದೇ ಕಠಿಣ ತಿರುವಿನಲ್ಲಿ ಕರ್ತವ್ಯ ಮತ್ತು ಭಾವನೆಗಳ ನಡುವೆ ಸಿಲುಕುವ ಪ್ರತಿಯೊಬ್ಬ ಮನುಷ್ಯನ ವಿಷಾದ. ಅರ್ಜುನನ ಸಮಸ್ಯೆ ಎಂದರೆ ಅವನು ಶರೀರವನ್ನೇ ತಾನು ಎಂದು ಭಾವಿಸಿದ್ದಾನೆ. ಅವನು ಭೀಷ್ಮ ಮತ್ತು ದ್ರೋಣರನ್ನು ಒಂದು ಶರೀರದ ರೂಪದಲ್ಲಿ, ತನ್ನ ಪ್ರೀತಿಪಾತ್ರರ ರೂಪದಲ್ಲಿ ನೋಡುತ್ತಿದ್ದಾನೆ ಮತ್ತು ಅವರ ವಿನಾಶದ ಕಲ್ಪನೆಯಿಂದಲೇ ನಡುಗುತ್ತಿದ್ದಾನೆ. ಅವನು ತನ್ನ ಭೌತಿಕ ಸಂಬಂಧಗಳು ಮತ್ತು ಭಾವನೆಗಳ ಮೋಹದಲ್ಲಿ ಎಷ್ಟು ಸಿಲುಕಿಕೊಂಡಿದ್ದಾನೆಂದರೆ ಅವನಿಗೆ ತನ್ನ ಕ್ಷತ್ರಿಯ ಧರ್ಮ, ತನ್ನ ಕರ್ತವ್ಯ ಗೌಣವೆನಿಸುತ್ತಿದೆ. ಇಲ್ಲಿಂದಲೇ ಭಗವಾನ್ ಶ್ರೀಕೃಷ್ಣನ ಉಪದೇಶವು ಆರಂಭವಾಗುತ್ತದೆ. ಭಗವಂತನು ಮೊದಲು ಅರ್ಜುನನನ್ನು ಗದರಿಸುವುದಿಲ್ಲ, ಬದಲಿಗೆ ಮುಗುಳ್ನಗುತ್ತಾನೆ. ಈ ಮುಗುಳ್ನಗೆಯು ಮನುಷ್ಯನ ಅಜ್ಞಾನದ ಮೇಲೆ ಕರುಣೆ ತೋರುವ ಆ ಪರಮಚೇತನದ್ದು. ಸಮಸ್ಯೆಯ ಮೂಲ ಅಜ್ಞಾನ, ಆತ್ಮದ ನೈಜ ಸ್ವರೂಪವನ್ನು ಅರಿಯದಿರುವುದು ಎಂದು ಭಗವಂತನಿಗೆ ತಿಳಿದಿದೆ. ಆದ್ದರಿಂದ ಅವನು ಮೊಟ್ಟಮೊದಲು ಆ ಅಜ್ಞಾನದ ಮೇಲೆಯೇ ಪ್ರಹಾರ ಮಾಡುತ್ತಾನೆ.
ಭಗವಂತನು ಹೇಳುತ್ತಾನೆ, ಅರ್ಜುನ, ನೀನು ಯಾರಿಗಾಗಿ ಶೋಕಿಸಬಾರದೋ ಅವರಿಗಾಗಿ ಶೋಕಿಸುತ್ತಿದ್ದೀಯಾ ಮತ್ತು ಜ್ಞಾನಿಗಳಂತೆ ಮಾತನಾಡುತ್ತಿದ್ದೀಯಾ. ಯಾರು ನಿಜವಾದ ಜ್ಞಾನಿಗಳೋ ಅವರು ಬದುಕಿರುವರಿಗಾಗಲಿ ಸತ್ತವರಿಗಾಗಲಿ ಶೋಕಿಸುವುದಿಲ್ಲ.
ಈ ಬರುವುದು ಮತ್ತು ಹೋಗುವುದು ಒಂದು ನಿರಂತರ ಪ್ರಕ್ರಿಯೆ ಎಂದು ಅವರಿಗೆ ತಿಳಿದಿರುತ್ತದೆ. ಇದು ಗೀತೆಯ ಮೊದಲ ಮತ್ತು ಅತ್ಯಂತ ಮೂಲಭೂತ ಉಪದೇಶ. ನಿನ್ನನ್ನು ನೀನು ಶರೀರವೆಂದು ಭಾವಿಸುವ ಭ್ರಮೆಯಿಂದ ಹೊರಬಾ. ನೀನು, ನಾನು ಮತ್ತು ಇಲ್ಲಿ ನಿಂತಿರುವ ಈ ಎಲ್ಲ ರಾಜಮಹಾರಾಜರು ಹಿಂದೆಂದೂ ಇರಲಿಲ್ಲವೆಂದಾಗಲಿ ಅಥವಾ ಭವಿಷ್ಯದಲ್ಲಿ ಇರುವುದಿಲ್ಲವೆಂದಾಗಲಿ ಇಲ್ಲ. ನಮ್ಮ ಮತ್ತು ನಿನ್ನ ಅಸ್ತಿತ್ವವು ಈ ಶರೀರವು ಸೃಷ್ಟಿಯಾಗುವ ಮೊದಲೂ ಇತ್ತು ಮತ್ತು ಈ ಶರೀರವು ನಾಶವಾದ ನಂತರವೂ ಇರುತ್ತದೆ. ಭಗವಂತನು ಆತ್ಮದ ಸ್ವರೂಪವನ್ನು ವಿವರಿಸುತ್ತಾನೆ. ಆತ್ಮವು ಎಂದಿಗೂ ಹುಟ್ಟುವುದಿಲ್ಲ ಮತ್ತು ಎಂದಿಗೂ ಸಾಯುವುದಿಲ್ಲ ಎಂದು ಅವನು ಹೇಳುತ್ತಾನೆ. ಇದು ಅಜನ್ಮ, ನಿತ್ಯ, ಶಾಶ್ವತ ಮತ್ತು ಪುರಾತನ. ಶರೀರವನ್ನು ಕೊಲ್ಲರೂ ಇದನ್ನು ಕೊಲ್ಲಲಾಗುವುದಿಲ್ಲ. ಇದೊಂದು ಸತ್ಯವಾಗಿದ್ದು ಇದನ್ನು ಅರಿತರೆ ಜೀವನದಿಂದ ಮೃತ್ಯುವಿನ ಭಯವು ಕೊನೆಗೊಳ್ಳುತ್ತದೆ. ಭಗವಂತನು ಒಂದು ಸುಂದರವಾದ ಉಪಮೆಯನ್ನು ನೀಡುತ್ತಾನೆ. ಅವನು ಹೇಳುತ್ತಾನೆ, ಹೇಗೆ ನಾವು ಮನುಷ್ಯರು ನಮ್ಮ ಹಳೆಯ ಅಥವಾ ಹರಿದ ಬಟ್ಟೆಗಳನ್ನು ತೆಗೆದು ಹೊಸ ಬಟ್ಟೆಗಳನ್ನು ಧರಿಸುತ್ತೇವೆಯೋ ಅಷ್ಟೇ ಸಹಜವಾಗಿ ಈ ಆತ್ಮವು ಹಳೆಯ ಮತ್ತು ಜರ್ಜರಿತವಾದ ಶರೀರವನ್ನು ತ್ಯಜಿಸಿ ಹೊಸ ಶರೀರವನ್ನು ಧರಿಸುತ್ತದೆ. ಇದರಲ್ಲಿ ದುಃಖವೇನು? ಇದರಲ್ಲಿ ಶೋಕವೇನು? ಈ ಆತ್ಮವು ಎಷ್ಟು ಸೂಕ್ಷ್ಮ ಮತ್ತು ದಿವ್ಯವಾಗಿದೆಯೆಂದರೆ ಯಾವುದೇ ಭೌತಿಕ ವಸ್ತುವು ಇದನ್ನು ಪ್ರಭಾವಿಸಲಾರದು. ಇದನ್ನು ಯಾವುದೇ ರೀತಿಯ ಶಸ್ತ್ರದಿಂದ ಕತ್ತರಿಸಲಾಗುವುದಿಲ್ಲ. ಇದನ್ನು ಬೆಂಕಿಯು ಸುಡಲಾರದು, ಏಕೆಂದರೆ ಇದು ಸ್ವತಃ ಪ್ರಕಾಶದ ಮೂಲವಾಗಿದೆ. ಇದನ್ನು ನೀರು ಒದ್ದೆ ಮಾಡಲಾರದು, ಏಕೆಂದರೆ ಇದು ಚೇತನದ ಸಾಗರವಾಗಿದೆ. ಮತ್ತು ಇದನ್ನು ಗಾಳಿಯು ಒಣಗಿಸಲಾರದು, ಏಕೆಂದರೆ ಇದು ಪ್ರಾಣಗಳಿಗೂ ಪ್ರಾಣವಾಗಿದೆ. ನಾವು ಈ ನಾಶವಾಗುವ ಶರೀರವಲ್ಲ, ಬದಲಿಗೆ ಆ ಅವಿನಾಶಿ ಸನಾತನ ಆತ್ಮ ಎಂಬ ಸತ್ಯವನ್ನು ಆಳವಾಗಿ ಅರಿತಾಗ ನಮ್ಮ ನೋಡುವ ದೃಷ್ಟಿಕೋನವು ಸಂಪೂರ್ಣವಾಗಿ ಬದಲಾಗುತ್ತದೆ. ಆಗ ನಾವು ಯಾರ ಮೇಲೆ ಮೋಹಗೊಂಡಿದ್ದೇವೆಯೋ ಅವರು ಕೇವಲ ಶರೀರವಲ್ಲ, ಬದಲಿಗೆ ಅದೇ ಅವಿನಾಶಿ ಆತ್ಮವೇ ಎಂದು ನಮಗೆ ಅರ್ಥವಾಗುತ್ತದೆ. ಅವರ ಮತ್ತು ನಮ್ಮ ಸಂಬಂಧವು ಈ ಜನ್ಮದ್ದಲ್ಲ, ಬದಲಿಗೆ ಅನಂತ ಜನ್ಮಗಳದ್ದು. ನಾವೆಲ್ಲರೂ ಆ ಪರಮ ಚೇತನದ ಅಂಶಗಳು, ಬೇರೆ ಬೇರೆ ಶರೀರಗಳಲ್ಲಿ ತಮ್ಮ ತಮ್ಮ ಪಾತ್ರವನ್ನು ನಿರ್ವಹಿಸಲು ಬಂದಿದ್ದೇವೆ. ಈ ದೃಷ್ಟಿಕೋನದಿಂದ ನೋಡಿದಾಗ ಶೋಕಕ್ಕೆ ಯಾವುದೇ ಸ್ಥಾನವಿರುವುದಿಲ್ಲ. ಭಗವಂತನು ಮುಂದುವರಿಸಿ ಹೇಳುತ್ತಾನೆ, ಹೇ ಅರ್ಜುನ, ಒಂದು ವೇಳೆ ನೀನು ಈ ಆತ್ಮವನ್ನು ನಿತ್ಯ ಹುಟ್ಟುವವನು ಮತ್ತು ನಿತ್ಯ ಸಾಯುವವನು ಎಂದು ಭಾವಿಸಿದರೂ ನೀನು ಈ ರೀತಿ ಶೋಕಿಸಬಾರದು. ಏಕೆಂದರೆ ಹುಟ್ಟಿದವನಿಗೆ ಮೃತ್ಯುವು ಧ್ರುವ, ಅಂದರೆ ನಿಶ್ಚಿತ, ಮತ್ತು ಸತ್ತವನಿಗೆ ಜನ್ಮವು ನಿಶ್ಚಿತ. ಈ ಜೀವನ ಮತ್ತು ಮೃತ್ಯುವಿನ ಚಕ್ರವು ಅಚಲವಾದುದು. ಈ ವಿಷಯದಲ್ಲಿ ಯಾವುದನ್ನು ತಪ್ಪಿಸಲಾಗದೋ ಅದಕ್ಕಾಗಿ ಶೋಕಿಸುವುದು ಬುದ್ಧಿವಂತಿಕೆಯಲ್ಲ. ಈ ಜ್ಞಾನದಿಂದ ಭಗವಂತನು ಅರ್ಜುನನ ಮನಸ್ಸಿನಿಂದ ಆ ಆಳವಾದ ವಿಷಾದವನ್ನು, ಆ ಮೋಹವನ್ನು ತೆಗೆದುಹಾಕಲು ಪ್ರಯತ್ನಿಸುತ್ತಿದ್ದಾನೆ, ಯಾವುದು ಅವನ ಕರ್ತವ್ಯ ಪಾಲನೆಗೆ ಅತಿದೊಡ್ಡ ಅಡ್ಡಿಯಾಗಿದೆಯೋ. ನೀನು ಯಾವ ಸಂಬಂಧಗಳನ್ನು, ಯಾವ ಶರೀರಗಳನ್ನು ಉಳಿಸಲು ನಿನ್ನ ಧರ್ಮವನ್ನು ಬಿಡಲು ಸಿದ್ಧನಾಗಿದ್ದೀಯೋ ಅವುಗಳು ಹೇಗಿದ್ದರೂ ಒಂದು ದಿನ ನಾಶವಾಗುತ್ತವೆ ಎಂದು ಅವನು ಹೇಳುತ್ತಿದ್ದಾನೆ.
ಯಾರು ಅವುಗಳನ್ನು ಶಾಶ್ವತವಾಗಿ ಉಳಿಸಲಾರರು. ಆದರೆ ನಿನ್ನ ಧರ್ಮ, ನಿನ್ನ ಕರ್ತವ್ಯ, ಒಂದು ವೇಳೆ ನೀನು ಅದನ್ನು ತ್ಯಜಿಸಿದರೆ ನಿನ್ನ ಕೀರ್ತಿಯು ನಾಶವಾಗುತ್ತದೆ. ಜನರು ನಿನ್ನನ್ನು ಹೇಡಿ ಎನ್ನುತ್ತಾರೆ. ಒಬ್ಬ ಗೌರವಾನ್ವಿತ ವ್ಯಕ್ತಿಗೆ ಅಪಯಶಸ್ಸು ಮೃತ್ಯುವಿಗಿಂತಲೂ ಮಿಗಿಲಾದುದು. ಈ ರೀತಿಯಾಗಿ ಭಗವಂತನು ಮೊದಲು ಅರ್ಜುನನಿಗೆ ಆತ್ಮಜ್ಞಾನದ ಉಪದೇಶವನ್ನು ನೀಡಿದನು. ಏಕೆಂದರೆ ನಾವು ಯಾರು ಎಂದು ತಿಳಿಯದ ಹೊರತು ನಾವು ಏನು ಮಾಡಬೇಕು ಎಂದು ಹೇಗೆ ನಿರ್ಧರಿಸಲು ಸಾಧ್ಯ? ಜೀವನದ ಎಲ್ಲಾ ಸಮಸ್ಯೆಗಳ ಮೂಲವು ನಮ್ಮನ್ನು ತಪ್ಪಾಗಿ ಗುರುತಿಸಿಕೊಳ್ಳುವುದೇ ಆಗಿದೆ. ನಾವು ನಮ್ಮನ್ನು ಶರೀರ, ಮನಸ್ಸು, ಬುದ್ಧಿ, ಪದವಿ ಅಥವಾ ಸಂಬಂಧವೆಂದು ಭಾವಿಸುತ್ತೇವೆ ಮತ್ತು ನಂತರ ಅವುಗಳ ರಕ್ಷಣೆಯಲ್ಲಿ ನಮ್ಮ ಇಡೀ ಜೀವನವನ್ನು ಕಳೆಯುತ್ತೇವೆ. ಆದರೆ ಇವೆಲ್ಲವೂ ಪರಿವರ್ತನಶೀಲ ಮತ್ತು ನಾಶವಾಗುವಂಥವು. ನಿಜವಾದ ಜ್ಞಾನವೆಂದರೆ ನಮ್ಮನ್ನು ಆ ಪರಿವರ್ತನರಹಿತ, ಅವಿನಾಶಿ, ಆನಂದ ಸ್ವರೂಪ ಆತ್ಮನ ರೂಪದಲ್ಲಿ ಗುರುತಿಸಿಕೊಳ್ಳುವುದು. ಆತ್ಮದ ಈ ಅಮರ ಮತ್ತು ಅವಿನಾಶಿ ಸ್ವರೂಪವನ್ನು ತಿಳಿದುಕೊಂಡ ನಂತರ ಸಹಜವಾಗಿಯೇ ಈ ಸಂಸಾರದಲ್ಲಿ ಬದುಕುತ್ತಾ ನಾವು ಹೇಗೆ ಕರ್ಮ ಮಾಡಬೇಕು ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಇದೇ ಪ್ರಶ್ನೆಗೆ ಉತ್ತರಿಸುತ್ತಾ ಭಗವಂತನು ಕರ್ಮದ ಅತ್ಯಂತ ಆಳವಾದ ರಹಸ್ಯವನ್ನು ತೆರೆದಿಡುತ್ತಾನೆ. ಅದನ್ನೇ ಕರ್ಮಯೋಗ ಎಂದು ಕರೆಯಲಾಗುತ್ತದೆ. ಕೇವಲ ಜ್ಞಾನದ ಮಾತುಗಳನ್ನು ಕೇಳಿ ಅರ್ಜುನನು ಯುದ್ಧಕ್ಕೆ ಸಿದ್ಧನಾಗುವುದಿಲ್ಲ. ಸರಿಯಾದ ಕರ್ಮ ಯಾವುದು ಮತ್ತು ಅದನ್ನು ಹೇಗೆ ಮಾಡಬೇಕು ಎಂಬುದನ್ನು ಅವನಿಗೆ ವಿವರಿಸಬೇಕು ಎಂದು ಭಗವಂತನಿಗೆ ತಿಳಿದಿತ್ತು. ಭಗವಂತನು ಕರ್ಮದ ಅತ್ಯಂತ ಆಳವಾದ ರಹಸ್ಯವನ್ನು ತೆರೆದಿಡುತ್ತಾನೆ. ಅವನು ಹೇಳುತ್ತಾನೆ, ಹೇ ಅರ್ಜುನ, ಈ ಸಂಸಾರದಲ್ಲಿ ಯಾರು ಒಂದು ಕ್ಷಣವೂ ಕರ್ಮ ಮಾಡದೆ ಇರಲಾರರು. ಪ್ರಕೃತಿಯಿಂದ ಹುಟ್ಟಿದ ಗುಣಗಳು ಪ್ರತಿಯೊಂದು ಪ್ರಾಣಿಯನ್ನು ವಿವಶಗೊಳಿಸಿ ಅದರಿಂದ ಕರ್ಮ ಮಾಡಿಸುತ್ತವೆ. ನಾವು ಉಸಿರಾಡಿದಾಗ ಅದು ಒಂದು ಕರ್ಮ, ನಾವು ಯೋಚಿಸಿದಾಗ ಅದು ಒಂದು ಕರ್ಮ. ಆದ್ದರಿಂದ ಕರ್ಮದಿಂದ ಓಡಿಹೋಗಲು ಯಾವುದೇ ಉಪಾಯವಿಲ್ಲ. ಕರ್ಮವನ್ನು ತ್ಯಜಿಸುವುದು ಸಾಧ್ಯವೇ ಇಲ್ಲ. ಯಾರು ಹಠದಿಂದ ಹೊರಗಿಂದ ತಮ್ಮ ಇಂದ್ರಿಯಗಳನ್ನು ತಡೆಹಿಡಿಯುತ್ತಾರೋ, ಉದಾಹರಣೆಗೆ ತಪಸ್ವಿಯಂತೆ ನಟಿಸುತ್ತಾ, ಆದರೆ ಮನಸ್ಸಿನಲ್ಲೇ ಸಾಂಸಾರಿಕ ಸುಖಗಳ ಬಗ್ಗೆ ಯೋಚಿಸುತ್ತಿರುತ್ತಾರೋ ಅವರನ್ನು ಪಾಖಂಡಿ ಅಥವಾ ದಂಭಿ ಎಂದು ಕರೆಯಲಾಗುತ್ತದೆ. ಅವರಿಗಿಂತ ಯಾರು ತನ್ನ ಇಂದ್ರಿಯಗಳನ್ನು ಮನಸ್ಸಿನಿಂದ ನಿಯಂತ್ರಿಸಿ ಯಾವುದೇ ಬಾಂಧವ್ಯವಿಲ್ಲದೆ ತನ್ನ ಕರ್ತವ್ಯಗಳನ್ನು ಪಾಲಿಸುತ್ತಾನೋ ಆ ವ್ಯಕ್ತಿಯೇ ಶ್ರೇಷ್ಠ.
ಹಾಗಾದರೆ ಕರ್ಮ ಮಾಡುವುದು ಅನಿವಾರ್ಯವಾಗಿದ್ದು, ಪ್ರತಿಯೊಂದು ಕರ್ಮಕ್ಕೂ ಒಂದಲ್ಲ ಒಂದು ಫಲವಿದ್ದು, ಅದು ನಮ್ಮನ್ನು ಈ ಸಂಸಾರಕ್ಕೆ ಬಂಧಿಸುತ್ತದೆ ಎಂದಾದರೆ ಮುಕ್ತಿ ಹೇಗೆ ಸಿಗುತ್ತದೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಇಲ್ಲಿಯೇ ಭಗವಂತನು ತನ್ನ ಅತ್ಯಂತ ಪ್ರಸಿದ್ಧ ಮತ್ತು ಅತ್ಯಂತ ಆಳವಾದ ಉಪದೇಶವನ್ನು ನೀಡುತ್ತಾನೆ. ಅವನು ಹೇಳುತ್ತಾನೆ, ಕರ್ಮವನ್ನು ಮಾಡುವುದರಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಅದರ ಫಲಗಳ ಮೇಲೆ ನಿನಗೆ ಯಾವ ಅಧಿಕಾರವೂ ಇಲ್ಲ. ಆದ್ದರಿಂದ ನೀನು ನಿನ್ನ ಕರ್ಮಗಳ ಫಲಕ್ಕೆ ಕಾರಣನಾಗಬೇಡ ಮತ್ತು ಕರ್ಮ ಮಾಡದಿರುವುದರಲ್ಲಿಯೂ ನಿನ್ನ ಆಸಕ್ತಿ ಇರಬಾರದು. ಈ ಒಂದು ಸಾಲಿನಲ್ಲಿ ಜೀವನದ ಸಾರ ಅಡಗಿದೆ. ಭಗವಂತನು ಕರ್ಮದ ಫಲ ಸಿಗುವುದಿಲ್ಲ ಎಂದು ಹೇಳುತ್ತಿಲ್ಲ. ಫಲ ಖಂಡಿತವಾಗಿಯೂ ಸಿಗುತ್ತದೆ, ಏಕೆಂದರೆ ಪ್ರಕೃತಿಯ ನಿಯಮ ಅಚಲ.
ಯಾವ ಬೀಜವನ್ನು ಬಿತ್ತಲಾಗುತ್ತದೆಯೋ ಅಂತಹದ್ದೇ ಫಲ ಸಿಗುತ್ತದೆ. ಆದರೆ ಭಗವಂತನು ಹೇಳುತ್ತಿರುವುದು ಆ ಫಲದ ಮೇಲೆ ನಿನಗೆ ಅಧಿಕಾರವಿಲ್ಲ ಎಂದು. ನಿನ್ನ ಅಧಿಕಾರವು ನಿನ್ನ ಪಾಲಿನ ಕರ್ಮವನ್ನು ಸಂಪೂರ್ಣ ಪ್ರಾಮಾಣಿಕತೆಯಿಂದ, ಸಂಪೂರ್ಣ ಕುಶಲತೆಯಿಂದ ಮತ್ತು ಸಂಪೂರ್ಣ ನಿಷ್ಠೆಯಿಂದ ಮಾಡುವವರೆಗೆ ಮಾತ್ರ ಸೀಮಿತವಾಗಿದೆ. ಫಲ ಏನಾಗುತ್ತದೆ, ಯಾವಾಗ ಆಗುತ್ತದೆ, ಹೇಗಿರುತ್ತದೆ, ಇದನ್ನು ನೀನು ಪ್ರಕೃತಿಯ ಮೇಲೆ ಅಥವಾ ಪರಮಾತ್ಮನ ಮೇಲೆ ಬಿಟ್ಟುಬಿಡು. ಇದನ್ನು ಒಂದು ಉದಾಹರಣೆಯೊಂದಿಗೆ ಅರ್ಥ ಮಾಡಿಕೊಳ್ಳೋಣ. ಒಬ್ಬ ರೈತನ ಕರ್ತವ್ಯವೇನೆಂದರೆ ಸರಿಯಾದ ಸಮಯದಲ್ಲಿ ಹೊಲವನ್ನು ಉಳುಮೆ ಮಾಡುವುದು, ಅದರಲ್ಲಿ ಉತ್ತಮ ಬೀಜಗಳನ್ನು ಹಾಕುವುದು, ಸಮಯಕ್ಕೆ ಸರಿಯಾಗಿ ನೀರು ಹಾಯಿಸುವುದು ಮತ್ತು ಕಳೆಗಳಿಂದ ಬೆಳೆಯನ್ನು ರಕ್ಷಿಸುವುದು. ಇದೆಲ್ಲವೂ ಅವನ ಅಧಿಕಾರ ವ್ಯಾಪ್ತಿಯಲ್ಲಿದೆ ಮತ್ತು ಇದೆಲ್ಲವನ್ನೂ ಅವನು ಸಂಪೂರ್ಣ ಶ್ರಮದಿಂದ ಮಾಡಬೇಕು. ಆದರೆ ಬೆಳೆ ಎಷ್ಟಾಗುತ್ತದೆ ಎಂಬುದು ಅವನ ಕೈಯಲ್ಲಿಲ್ಲ. ಬಹುಶಃ ಅತಿಯಾದ ಮಳೆ ಬರಬಹುದು ಅಥವಾ ಮಳೆಯೇ ಬಾರದಿರಬಹುದು. ಬಹುಶಃ ಯಾವುದಾದರೂ ಕೀಟವು ಬೆಳೆಯನ್ನು ನಾಶ ಮಾಡಬಹುದು. ಇದೆಲ್ಲವೂ ರೈತನ ನಿಯಂತ್ರಣದಿಂದ ಹೊರಗಿದೆ. ಈಗ ರೈತನು ಕೇವಲ ಫಲದ ಬಗ್ಗೆಯೇ ಯೋಚಿಸುತ್ತಿದ್ದರೆ ಬೆಳೆ ಚೆನ್ನಾಗಿ ಬರುತ್ತದೆಯೋ ಇಲ್ಲವೋ, ನನಗೆ ಲಾಭವಾಗುತ್ತದೆಯೋ ಇಲ್ಲವೋ, ಅವನು ಚಿಂತೆ ಮತ್ತು ಒತ್ತಡದಿಂದ ತುಂಬಿಹೋಗುತ್ತಾನೆ. ಈ ಚಿಂತೆಯು ಅವನ ವರ್ತಮಾನದ ಕರ್ಮದ ಗುಣಮಟ್ಟದ ಮೇಲೂ ಪರಿಣಾಮ ಬೀರುತ್ತದೆ. ಆದರೆ ಕರ್ಮಯೋಗಿ ರೈತ ಏನು ಮಾಡುತ್ತಾನೆ? ಅವನು ತನ್ನ ಸಂಪೂರ್ಣ ಗಮನವನ್ನು ತನ್ನ ವರ್ತಮಾನದ ಕರ್ತವ್ಯದ ಮೇಲೆ ಕೇಂದ್ರೀಕರಿಸುತ್ತಾನೆ. ಅವನು ಹೊಲ ಉಳುಮೆ ಮಾಡುವುದನ್ನು ಆನಂದಿಸುತ್ತಾನೆ, ಬೀಜ ಬಿತ್ತುವುದನ್ನು ಒಂದು ಯಜ್ಞವೆಂದು ತಿಳಿಯುತ್ತಾನೆ ಮತ್ತು ನೀರು ಹಾಯಿಸುವುದನ್ನು ಒಂದು ಸೇವೆಯೆಂದು ಪರಿಗಣಿಸುತ್ತಾನೆ. ಅವನು ತನ್ನ ಅತ್ಯುತ್ತಮ ಪ್ರಯತ್ನವನ್ನು ಮಾಡುತ್ತಾನೆ ಮತ್ತು ನಂತರ ಫಲಿತಾಂಶವನ್ನು ಈಶ್ವರನ ಇಚ್ಛೆಯೆಂದು ಸ್ವೀಕರಿಸುತ್ತಾನೆ. ಬೆಳೆ ಚೆನ್ನಾಗಿ ಬಂದರೆ ಅದನ್ನು ಈಶ್ವರನ ಪ್ರಸಾದವೆಂದು ಭಾವಿಸುತ್ತಾನೆ ಮತ್ತು ಅಹಂಕಾರ ಪಡುವುದಿಲ್ಲ. ಬೆಳೆ ಚೆನ್ನಾಗಿ ಬರದಿದ್ದರೆ ಅವನು ನಿರಾಶನಾಗುವುದಿಲ್ಲ, ಬದಲಿಗೆ ಮುಂದಿನ ಪ್ರಯತ್ನಕ್ಕಾಗಿ ಅನುಭವದಿಂದ ಕಲಿಯುತ್ತಾನೆ. ಇದೇ ಫಲದ ಆಸಕ್ತಿಯನ್ನು ತ್ಯಜಿಸುವುದು. ಭಗವಂತನು ಈ ಸಮತ್ವ ಭಾವನವನ್ನ, ಈ ಸಮತೋಲನವನ್ನೇ ಯೋಗ ಎನ್ನುತ್ತಾನೆ. ಗೆಲುವು ಮತ್ತು ಸೋಲಿನಲ್ಲಿ, ಸುಖ ಮತ್ತು ದುಃಖದಲ್ಲಿ, ಲಾಭ ಮತ್ತು ನಷ್ಟದಲ್ಲಿ, ಮಾನ ಮತ್ತು ಅಪಮಾನದಲ್ಲಿ ಯಾರು ಸಮಾನವಾಗಿರುತ್ತಾನೋ, ವಿಚಲಿತನಾಗುವುದಿಲ್ಲವೋ ಅವನೇ ನಿಜವಾದ ಯೋಗಿ. ಇದೊಂದು ಅತ್ಯಂತ ಶಕ್ತಿಶಾಲಿಯಾದ ಮಾನಸಿಕ ಸ್ಥಿತಿ. ಈ ಸ್ಥಿತಿಯನ್ನು ತಲುಪಿದ ವ್ಯಕ್ತಿಯನ್ನು ಸಂಸಾರದ ಯಾವ ಏರಿಳಿತಗಳೂ ಪ್ರಭಾವಿಸಲಾರವು. ಅವನು ಜೀವನವನ್ನು ಒಂದು ಆಟದಂತೆ ಆಡುತ್ತಾನೆ. ಅದರಲ್ಲಿ ಅವನು ತನ್ನ ಅತ್ಯುತ್ತಮ ಪ್ರದರ್ಶನ ನೀಡುತ್ತಾನೆ, ಆದರೆ ಸೋಲು ಗೆಲುವಿನ ಒತ್ತಡದಿಂದ ಮುಕ್ತನಾಗಿರುತ್ತಾನೆ. ಭಗವಂತನು ಅರ್ಜುನನಿಗೆ ಕರ್ಮ ಮಾಡದಿರುವ ಆಸಕ್ತಿಯಿಂದಲೂ ಎಚ್ಚರಿಕೆ ನೀಡುತ್ತಾನೆ. ಅನೇಕ ಬಾರಿ ಫಲಿತಾಂಶ ನಮ್ಮ ಅನುಕೂಲಕ್ಕೆ ಬರುವುದಿಲ್ಲ ಎಂದು ಅನಿಸಿದಾಗ ನಾವು ಕರ್ಮ ಮಾಡುವುದರಿಂದಲೇ ಹಿಂದೆ ಸರಿಯುತ್ತೇವೆ. ಒಬ್ಬ ವಿದ್ಯಾರ್ಥಿಯು ತಾನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುವುದಿಲ್ಲ ಎಂದು ಯೋಚಿಸಿ ಓದುವುದನ್ನೇ ಬಿಟ್ಟುಬಿಡುತ್ತಾನೆ. ಇದು ಒಂದು ರೀತಿಯ ಬಂಧನ.
ಕರ್ಮಯೋಗಿಯು ಯಶಸ್ಸಿನ ಲೋಭದಿಂದಲೂ ಕರ್ಮ ಮಾಡುವುದೂ ಇಲ್ಲ, ಸೋಲಿನ ಭಯದಿಂದಲೂ ಕರ್ಮವನ್ನು ತ್ಯಜಿಸುವುದೂ ಇಲ್ಲ. ಅವನು ಕೇವಲ ತನ್ನ ಕರ್ತವ್ಯವನ್ನು ಪಾಲಿಸುತ್ತಾನೆ, ಏಕೆಂದರೆ ಅದೇ ಅವನ ಧರ್ಮ. ಭಗವಂತನು ಹೇಳುತ್ತಾನೆ, ಆಸಕ್ತಿಯಿಂದ ಬಂಧಿತರಾಗಿ ಮಾಡಿದ ಕರ್ಮಗಳು ನಿಕೃಷ್ಟವಾಗಿರುತ್ತವೆ. ಆದ್ದರಿಂದ ಬುದ್ಧಿಯ ಆಶ್ರಯ ಪಡೆದು ಸಮಭಾವದಿಂದ ಕರ್ಮ ಮಾಡು. ಯಾರು ಫಲದ ಬಗ್ಗೆ ಚಿಂತಿಸುತ್ತಾರೋ ಅವರು ಅತ್ಯಂತ ದೀನ ಮತ್ತು ದಯನೀಯರಾಗಿರುತ್ತಾರೆ, ಏಕೆಂದರೆ ಅವರು ಯಾವಾಗಲೂ ಇತರರ ಮೇಲೆ ಅಥವಾ ಪರಿಸ್ಥಿತಿಗಳ ಮೇಲೆ ಅವಲಂಬಿತರಾಗಿರುತ್ತಾರೆ. ಆದರೆ ಯಾವ ಬುದ್ಧಿವಂತ ವ್ಯಕ್ತಿಯು ಸಮಭಾವದಿಂದ ಕರ್ಮ ಮಾಡುತ್ತಾನೋ ಅವನು ಈ ಜೀವನದಲ್ಲಿಯೇ ಒಳ್ಳೆಯ ಮತ್ತು ಕೆಟ್ಟ ಎರಡೂ ರೀತಿಯ ಕರ್ಮಗಳ ಫಲಗಳಿಂದ ಮುಕ್ತನಾಗುತ್ತಾನೆ. ಇದೇ ಕರ್ಮಗಳಲ್ಲಿನ ಕುಶಲತೆ, ಇದೇ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವ ಕಲೆ. ಈ ಸಿದ್ಧಾಂತವು ಕೇವಲ ಯುದ್ಧಭೂಮಿ ಅಥವಾ ರೈತರಿಗೆ ಮಾತ್ರ ಸೀಮಿತವಲ್ಲ. ಇದು ನಮ್ಮ ದೈನಂದಿನ ಜೀವನದಲ್ಲಿಯೂ ಅಷ್ಟೇ ಪ್ರಸ್ತುತವಾಗಿದೆ. ಒಬ್ಬ ತಾಯಿ ತನ್ನ ಮಗುವನ್ನು ಪೋಷಿಸುತ್ತಾಳೆ. ಅವಳು ನನ್ನ ಮಗು ದೊಡ್ಡವನಾಗಿ ನನ್ನ ಸೇವೆ ಮಾಡುತ್ತಾನೆ, ನನ್ನ ಹೆಸರನ್ನು ಬೆಳಗಿಸುತ್ತಾನೆ ಎಂದು ಯೋಚಿಸಿ ಮಾಡಿದರೆ ಅದು ಆಸಕ್ತಿ. ಒಂದು ವೇಳೆ ಮಗು ಅವಳ ನಿರೀಕ್ಷೆಗಳಿಗೆ ತಕ್ಕಂತೆ ನಡೆಯದಿದ್ದರೆ ಅವಳಿಗೆ ಆಳವಾದ ದುಃಖವಾಗುತ್ತದೆ. ಆದರೆ ಅವಳು ಕೇವಲ ತನ್ನ ಮಾತೃಧರ್ಮವನ್ನು ಪಾಲಿಸುವ ಆನಂದಕ್ಕಾಗಿ ಮಗುವನ್ನು ಒಬ್ಬ ಉತ್ತಮ ಮನುಷ್ಯನನ್ನಾಗಿ ಮಾಡುವ ಕರ್ತವ್ಯ ಭಾವದಿಂದ ಅವನನ್ನು ಪೋಷಿಸಿದರೆ ಅದು ಕರ್ಮಯೋಗ. ಮಗುವಿನ ಭವಿಷ್ಯವು ಅವನ ಪ್ರಾರಬ್ಧ, ತಾಯಿಯ ಕರ್ಮವು ಅವನಿಗ ನಿಸ್ವಾರ್ಥ ಪ್ರೇಮವನ್ನು ನೀಡುವುದಾಗಿದೆ. ಕಚೇರಿಯಲ್ಲಿ ಕೆಲಸ ಮಾಡುವ ವ್ಯಕ್ತಿಯು ಕೇವಲ ಬಡ್ತಿ ಅಥವಾ ಸಂಬಳ ಏರಿಕೆಗಾಗಿ ಕೆಲಸ ಮಾಡಿದರೆ
ಅವನು ಯಾವಾಗಲೂ ಒತ್ತಡದಲ್ಲಿರುತ್ತಾನೆ. ಆದರೆ ಅವನು ತನ್ನ ಕೆಲಸವನ್ನೇ ಪೂಜೆಯೆಂದು ಭಾವಿಸಿ ಸಂಪೂರ್ಣ ಗುಣಮಟ್ಟ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿದರೆ ಅವನಿಗೆ ಕೆಲಸದಲ್ಲಿಯೇ ಆನಂದ ಸಿಗುತ್ತದೆ. ಬಡ್ತಿಯು ಆ ಕರ್ಮದ ಒಂದು ಸಹಜ ಪರಿಣಾಮವಾಗಿರಬಹುದು, ಆದರೆ ಅದು ಅವನ ಗುರಿಯಲ್ಲ. ಈ ಪ್ರಕಾರ ಕರ್ಮಯೋಗವು ನಮ್ಮ ಜೀವನದ ಪ್ರತಿಯೊಂದು ಸಣ್ಣ ದೊಡ್ಡ ಕಾರ್ಯವನ್ನು ಒಂದು ಯಜ್ಞ, ಒಂದು ಪೂಜೆ, ಒಂದು ಉಪಾಸನೆಯಾಗಿ ಹೇಗೆ ಪರಿವರ್ತಿಸಬಹುದು ಎಂದು ನಮಗೆ ಕಲಿಸುತ್ತದೆ. ನಾವು ನಮ್ಮ ಪ್ರತಿಯೊಂದು ಕರ್ಮವನ್ನು ಈಶ್ವರನಿಗೆ ಸಮರ್ಪಿಸಿದಾಗ ಮತ್ತು ಫಲಿತಾಂಶದ ಚಿಂತೆಯಿಂದ ಮುಕ್ತರಾದಾಗ ಅದೇ ಕರ್ಮವು ನಮ್ಮನ್ನು ಬಂಧಿಸುವ ಬದಲು ನಮ್ಮನ್ನು ಮುಕ್ತಗೊಳಿಸುವ ಸಾಧನವಾಗುತ್ತದೆ. ಕರ್ಮಯೋಗದ ಮಾರ್ಗವನ್ನು ತೋರಿಸಿದ ನಂತರ ನಮ್ಮ ಪ್ರತಿಯೊಂದು ಕರ್ಮದ ಹಿಂದಿನ ನಿಜವಾದ ಶಕ್ತಿ ಯಾವುದು ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಅವಶ್ಯಕ. ಆ ಶಕ್ತಿ ನಮ್ಮ ಮನಸ್ಸು. ಭಗವಂತನಿಗೆ ತಿಳಿದಿದೆ, ಜ್ಞಾನದ ಎಷ್ಟೇ ಮಾತುಗಳನ್ನು ಆಡಿದರೂ, ಕರ್ಮದ ಎಷ್ಟೇ ಉಪದೇಶವನ್ನು ನೀಡಿದರೂ ಮನುಷ್ಯನ ಮನಸ್ಸು ಅವನ ವಶದಲ್ಲಿಲ್ಲದಿದ್ದರೆ ಅವನು ಶಾಂತಿಯನ್ನಾಗಲಿ ಸ್ಥಿರತೆಯನ್ನಾಗಲಿ ಪಡೆಯಲಾರ. ಆದ್ದರಿಂದ ಗೀತೆಯು ಕೇವಲ ಒಂದು ತತ್ವಶಾಸ್ತ್ರವಲ್ಲ, ಬದಲಿಗೆ ಮನಸ್ಸಿನ ಕಾರ್ಯವೈಖರಿ ಮತ್ತು ಅದನ್ನು ನಿಯಂತ್ರಿಸುವ ವಿಧಾನಗಳ ಮೇಲೆ ವಿಸ್ತಾರವಾಗಿ ಬೆಳಕು ಚೆಲ್ಲುವ ಒಂದು ಆಳವಾದ ಮನೋವಿಜ್ಞಾನವೂ ಆಗಿದೆ. ಭಗವಂತನು.